Hello, welcome back to my new vlog. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆ ಆರು ಗಂಟೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೌಂಡ್ಗಳು ಹಕ್ಕಿದು ಕೇಳಿಸ್ತಾ ಇರ್ಬೋದು, ಚಿಲಿಪಿಲಿ ಚಿಲಿಪಿಲಿ ಅಂತ. ನಾವು ಬೆಳಗ್ಗೆ ಐದು ಗಂಟೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ನಾಲ್ಕು ಗಂಟೆಗೆ ಎದ್ದು ಬೇಗ ಬೇಗ ರೆಡಿ ಆಗ್ತಿದ್ವಿ. ಮತ್ತು ಪವಿತ್ರಮ್ಮ ಅವರು ಬರ್ತೀನಿ ಅಂತ ಹೇಳಿದರು ದೇವಸ್ಥಾನಕ್ಕೆ. ಸೊ ಅವರು ಎದ್ದಿರೋದು ಲೇಟು. ಸೊ ಅದಕ್ಕೆ ಅವ್ರು ಕಾಲ್ ಮಾಡಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಇವಾಗ ಕಾಲ್ ಮಾಡಿದ್ರು, ರೆಡಿಯಾಗಿದ್ದೀವಿ. ಈಗ ಹೊರ್ಟ್ ಹೊರಟ್ಬಿಟ್ಟು ಅವ್ರನ್ನ ಕರ್ಕೊಂಡು ಅಲ್ಲಿಂದ ನಾವೆಲ್ಲಿಗೆ ಹೋಗ್ತಿದ್ವಿ ಅಂದರೆ ನಮ್ಮ ಮನೆ ದೇವರು. ನಮ್ಮದು ಗೊಂಬೆ ಹುಟ್ಟಿದ ಮೇಲೆ ಒಂದು ಹರಕೆ ತೀರಿಸ್ಬೇಕಿತ್ತು ಒಂದು, ಇನ್ನೊಂದು ಗಂಡು ಮನೆ ದೇವ್ರಿಗೆ ಹೋದ್ಮೇಲೆ ಹೆಣ್ಣು ಮನೆ ದೇವ್ರಿಗೆ ಹೋಗಬೇಕು. ಅದಕ್ಕೋಸ್ಕರ ಬೇಗ ಹೋಗಿ ಅದನ್ನೆಲ್ಲ ಹರಕೆ ಎಲ್ಲ ತೀರಿಸಿ ಬರೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೆಲ್ಲ ಆಗ್ತಿದೆ ಅಂದಮೇಲೆ ಅದನ್ನು ಹರಕೆನ ಜಾಸ್ತಿ ಟೈಮ್ ಇಟ್ಕೊಳ್ಳೋದು ಒಳ್ಳೆಯದಲ್ಲ, ಅದಕ್ಕೆ ಬೇಗನೆ ತೀರ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಬನ್ನಿ ಹೊರಡೋಣ. ರಶ್ ಇರುತ್ತೆ I think. ನಾವು ಇವಾಗ ಆರು ಗಂಟೆ ಅಂದರೆ ಹೋಗೋಷ್ಟರಲ್ಲಿ ಒಂದು ಏಳುವರೆ ಏಳು ಮುಕ್ಕಾಲು ಆಗುತ್ತೆ. ನೋಡೋಣ, let's go. Guys, ಇದು ನಾವು ಆಲ್ಮೋಸ್ಟ್ ಒನ್ ವೀಕೇ ಆಗೋಯ್ತು ನಾವು ದೇವಸ್ಥಾನಕ್ಕೆ ಹೋಗಿ ಬಂದು. ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ because ನನಗೆ ಟೈಮೇ ಇಲ್ಲ. ವಿಡಿಯೋ ಇದ್ರೂ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಟೈಮೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನೇನು ವರಮಹಾಲಕ್ಷ್ಮಿ ಸೇಲ್ ಮುಗೀತು. ಸೊ ಇನ್ನು ಆದಷ್ಟು ಡೈಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಾವು ಮನೆಯಿಂದ ಹೊರಡೋ ಸಮಯಕ್ಕೆ ಶಿವನಿಂದ ಪ್ರಸಾದ ಸಿಕ್ತು, ಏನೋ ಒಂಥರ ಬ್ಲೆಸ್ಸಿಂಗ್, ಏನೋ ಒಳ್ಳೇದಾಗತ್ತೆ ಅನ್ನೋದಕ್ಕೆ ಸಿಕ್ತು ಅಂದ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ನಾನು ಆನ್ the way ಬರ್ತಾ ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ because ನಿದ್ದೆ ಮಾಡ್ಕೊಂಡಿದ್ವಿ ಎಲ್ಲರೂ. ಮುಖ ನೋಡಿದ್ರೆ ಗೊತ್ತಾಗ್ತಾ ಇದೆ ನಾವು ನಿದ್ದೆ ಮಾಡ್ಕೊಂಡು ಎದ್ದಿದ್ದೀವಿ ಕಾರಲ್ಲಿ. ಪ್ರಮೋದ್ ಅವರು ಅದೆಷ್ಟು ಬೇಗ ಮೈಸೂರು ಟು ಪಿರಿಯಾಪಟ್ಟಣ ಡ್ರೈವ್ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಅಷ್ಟು ಫಾಸ್ಟಾಗಿ ಗಾಡಿನ ಮೂವ್ ಮಾಡಿದ್ರು. ಅಲ್ಲಿ ಬಂದಮೇಲೆ ಫಸ್ಟು ನಾವು ಕನ್ನಂಬಾಡಿ ಅಮ್ ಕನ್ನಂಬಾಡಿ ಅಂತ ಒಂದು ದೇವರಿದೆ, ಕನ್ನಂಬಾಡಮ್ಮ ಅಂತ, ಅಲ್ಲಿ ಹೋಗಿ ಅಲ್ಲಿ ಫಸ್ಟು ನಾವು ಪೂಜೆ ಮಾಡಿಸ್ಕೊಂಡು, ನಮ್ಮದು ಹರಕೆ ಇಲ್ಲೇ ನಾವು ಜಾಸ್ತಿ ಮಾಡ್ಕೊಳ್ಳೋದು, ಇಲ್ಲಿ ತೀರಿಸಿ ಇದಾದಮೇಲೆ ಪಿರಿಯಾಪಟ್ಟಣದಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ. ಅದೇನೋ ಇಲ್ಲಿಗೆ ಹೋಗ್ಬಿಟ್ಟೇನೆ ಅಲ್ಲಿಗೆ ಹೋಗ್ಬೇಕಂತೆ, ತಂಗಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಅಕ್ಕನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇನೋ ಹೇಳ್ತಾ ಇರ್ತಾರೆ ಪ್ರಮೋದ್ ಅವರು. ಸೊ ಇದ್ರದ್ದು ಒಂದು ಸ್ಟೋರಿನೇ ಇದೆ, ಅದು ಪ್ರಮೋದ್ ಅವ್ರ ಕೈಲೇ ಹೇಳ್ಸಿದ್ರೆ ಚಂದ. ಅದನಿಗೆ ಪ್ರತಿ ಸಲನೂ ನನ್ಗೆ ಹೋದಾಗ ಆ ಸ್ಟೋರಿನೇ ಹೇಳ್ತಾ ಇರ್ತಾರೆ. ಒಂದೊಂದು ಸಲ ಮರ್ತ್ಕೊಂಬಿಟ್ಟಿರ್ತೀನಿ ಅಂದ್ಬಿಟ್ಟು ಸ್ಟೋರಿನ ಹೇಳ್ತಾರೆ. ತುಂಬ ಚೆನ್ನಾಗಿ ದೇವ್ರುಗಳ ಬಗ್ಗೆ ತಿಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಎಲ್ಲದಕ್ಕೂ ನಮ್ಮ ಅತ್ತೆನೇ ನಮ್ಮ ಅತ್ತೆನೇ ಎಲ್ಲ ಕಲಿಸಿರೋದು. ಎಲ್ಲ ನೀಟಾಗಿ ಹೆಂಗೆ ಜೋಡಿಸಿದ್ರು ನೋಡಿ. ಇದೆಲ್ಲ ನೀನು ಕಲಿಬೇಕು ಚಿನ್ನಿ, ನೀನು ಯಾವಾಗ ಕಲಿಯೋದು ಅಂತಿದ್ರು.
ಬಟ್ ಇನ್ನೂ ನಾನು ಇಷ್ಟೊಂದು ಹೆಂಗೆ ಮಡ್ಲಕ್ಕಿ ಕೊಡಬೇಕು ಅದೆಲ್ಲ ಇನ್ನೂ ಕಲ್ತಿಲ್ಲ. ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ರು, ಅದಕ್ಕೆ ಫಸ್ಟು ಹೂವನ್ನ ಕೊಡಿ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಪ್ರಮೋದವರು ಹೂವನ್ನ ಎತ್ತಿ ಕೊಟ್ಟರು. ತುಂಬ ಚೆನ್ನಾಗಿ ಪೂಜೆ ಆಯಿತು. ಆ್ಯಂಡ್ ನಾನು ಇವಾಗ ವರಮಹಾಲಕ್ಷ್ಮಿ ಹಬ್ಬದ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಅದ್ರ ಕಡೆ ಬ್ಯುಸಿ, ಪ್ಯಾಕಿಂಗ್ ಬ್ಯುಸಿ. ಇವಾಗಂತೂ ಸೇಲ್ ಅಂತೂ ಕೇಳಲೇಬೇಡಿ, ಅಷ್ಟು ಸಕ್ಕತ್ತಾಗಿ ಆಗ್ತಾಯಿದೆ. ನೀವೇ ನೋಡ್ತಾ ಇರ್ಬೋದು ಭೂಮಿ ಪಮ್ಮಿ ಕಲೆಕ್ಷನಲ್ಲಿ ನಾನು ರೀಲ್ಸ್ ಮಾಡಿ ಪ್ಯಾಕಿಂಗ್ ಮುಂದೆ ಕುತ್ಕೊಂಡೆಲ್ಲ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ತುಂಬ ಇವಾಗ ಬಲ್ಕಲ್ಲೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಒಬ್ಬೊಬ್ಬರು ಒಂದೊಂದನ್ನು ತರಿಸ್ಕೊಂಡಿರೋರು ಇವಾಗ ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು ಈ ಥರ ಸೀರೆ ಎಲ್ಲ ಆರ್ಡ್ರ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಹೋಲ್ಸೇಲ್ ಅವರೆಲ್ಲ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಮನೆ ಹತ್ರ ನಂಗೆ ಆದಷ್ಟು ಎಲ್ಲ ಸೇಲ್ ಆಗಿಬಿಡ್ತಾ ಇದೆ ಆನ್ಲೈನ್ಗಿಂತ. ಆ್ಯಂಡ್ ಇವಾಗಂತೂ ಜಾಸ್ತಿ ಬಲ್ಕಲ್ಲೇ ತರಿಸ್ತಾ ಇದ್ದೀನಿ, ಸಾಕಾಗ್ತಾ ಇಲ್ಲ ಸ್ಟಾಕ್ ಅಂದ್ಬಿಟ್ಟು. ಇವಾಗ ಒಂದೊಂದು ದಿನ ಎರಡೆರಡು ದಿನಕ್ಕೂ ಸ್ಟಾಕ್ ಬರ್ತಾನೇ ಇದೆ. ನಮ್ಮದು ಅಲ್ಲಿಂದ ಬಂದಾದಮೇಲೆ ಕನ್ನಂಬಾಡಿ ಅಮ್ಮಯಿಂದ ಪಿರಿಯಾಪಟ್ಟಣದಮ್ಮ ಇದು. ಸೊ ಇಲ್ಲೂ ಪೂಜೆ ಚೆನ್ನಾಗಾಯಿತು. ಗೊಂಬೆನೂ ಒಳಗಡೆ ಕರ್ಕೊಂಡೋಗಿ ದೇವ್ರ ಹತ್ರ ಎಲ್ಲ ಅಡ್ಡ ಬೀಳಿಸಿ ಕರ್ಕೊಂಡು ಬಂದು ಕೊಟ್ಟರು. ಪ್ರಮೋದ್ ಅವ್ರು ಏನೋ ಒಂದು ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು. I think ಹೊಸ ಬಟ್ಟೆ ಹಾಕೊಂಡ್ಬಿಟ್ಟಿದ್ರಲ್ಲ ಅದಕ್ಕೆ ಅನಿಸುತ್ತೆ. ಸೊ ಯಾವ್ದು ಹೊಸ ಸಿಗುತ್ತೆ ಅವ್ರು ಹಾಕೊಂಡ್ಬಿಡ್ತಾರೆ ಗೈಸ್. ನಾನು ಇವಾಗ ಹಾಗೆ ಅವ್ರ ಥರನೇ ಕಲ್ತ್ಬಿಟ್ಟಿದ್ದೀನಿ. ಆ್ಯಂಡ್ ಈ ಎರಡೂ ಫ್ಯಾಮಿಲಿ ನೋಡಿದ್ರೆ ಒಂದೇ ಅಂತ ಅನಿಸುತ್ತೆ. ಸೊ ಅವ್ರದ್ದು ಏನು ಚೇಂಜಸ್ ಇಲ್ಲ, ನಮ್ಮ ಲೈಫಲ್ಲೂ ಏನೂ ಚೇಂಜಸ್ ಇಲ್ಲ, ಒಂದೇ ಲೈಫು ಮೂವ್ ಆನ್ ಆಗ್ತಾ ಇದೆ ನಮ್ಮದು. ಇವಾಗೆಲ್ಲ ಪೂಜೆ ಎಲ್ಲ ಮುಗಿಸಿ ನೆಮ್ಮದಿಯಿಂದ ಹತ್ತು ಗಂಟೆಗೆಲ್ಲ ಮುಗೀತು ಗೈಸ್. ಹತ್ತು ಒಂಬತ್ತುವರೆಗೆಲ್ಲ ಮುಗೀತು ಅಂತಲೇ ಹೇಳ್ಬೋದು. ನಮ್ಮ ಕಾರಂತೂ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಈ ಮಳೆ ಟೈಮಲ್ಲಿ, ಬಿಸಿಲು ಟೈಮಲ್ಲಿ ಧೂಳು, ಮಳೆ ಟೈಮಲ್ಲಿ ಈ ಥರ ಕೊಚ್ಚೆ ಕೊಚ್ಚೆ ಥರ ಆಗಿಬಿಟ್ಟಿರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಮಾನು ಜೊತೆ ಒಂದು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ನಾನು ರೀಲ್ಸ್ ಮಾಡಿಸ್ತಾ ಇದ್ದೀನಿ. ಅವಳಿಗೆ ಫುಲ್ಲು ನಗು. ಅವಳು ಈ ಥರ ಎಲ್ಲ ರೆಡಿ ಆದರೆ ಬೇಗ ದೃಷ್ಟಿ ಆಗಿಬಿಡುತ್ತೆ ಅವಳಿಗೆ. ಅವಳು ಇವಾಗ ಇನ್ನೂ ಎಂಟನೇ ಕ್ಲಾಸು, ಬಟ್ ಹೈಟ್ ನೋಡಿ ನನ್ನ ಲೆವೆಲ್ಗೆ ಇದ್ದಾಳೆ. ಇನ್ನೇ ನನ್ನ ಲೆವೆಲ್ಗೆ ಇನ್ನೂ ಹೈಟ್ ಬೆಳೀತಾಳೆ ಅವಳು. ಇವಾಗ ಇನ್ನೂ ಎಂಟನೇ ಕ್ಲಾಸ್ ಅಂದರೆ ಅವಳು P U second P U ಸಿಗೆ ಹೋಗೋಷ್ಟರಲ್ಲಿ ನನ್ನ ಹೈಟ್ನೇ ಮೀರಿಸ್ತಾಳೆ. ನಾನು ಹೈಟ್ ಅಂದರೆ ನನಗಿಂತ ಹೆಚ್ಚು ಹೈಟ್ ಇದ್ದಾಳೆ ಅವಳು. ಅಲ್ಲೇ ಆನ್ the way ಬರ್ತಾ ನಾವು ಇಲ್ವಾಲ್ದಲ್ಲಿ ಆಶೀರ್ವಾದ್ ರೆಸ್ಟೋರೆಂಟ್ ಇದೆ, ಅಲ್ಲಿ ಊಟ ಮಾಡ್ಕೊ ಅಲ್ಲೇ ಟಿಫನ್ ತಿನ್ಕೊಂಡು ಹೊರ್ಟೋಗೋಣ ಅಂತ ಟಿಫನ್ ಆರ್ಡರ್ ಮಾಡಿದ್ವಿ. ಆ್ಯಕ್ಚುಲಿ ಊಟ ಮಾಡೋದು ವಿಡಿಯೋ ಮಾಡಿದ್ರೆ ಅಣ್ಣಂಗೆ ಆಗಲ್ಲ. ಸೊ ಅದಕ್ಕೆ ನಾನು ಆದಷ್ಟು ಅವಾಯ್ಡ್ ಮಾಡಿದೆ ವಿಡಿಯೋ ಮಾಡಬಾರ್ದು ಅಂತ. ಏನೋ ಅದು ಇಷ್ಟ ಆಗಲ್ಲ ನಾವು ಒಬ್ಬೊಬ್ಬರಿಗೆ. ಅಣ್ಣನೂ ಅಷ್ಟೇ, ಅದು ಊಟನೆಲ್ಲ ಮಾಡಬಾರ್ದು ಅಂತಾರೆ. ಅದೇ ಕಾರಣಕ್ಕೋಸ್ಕರನೇ ಅಷ್ಟೇ ನಾನು ಮನೆಯಲ್ಲಿ ಊಟ ಮಾಡಿದ್ರೂ ಊಟ ಅಡುಗೆ ಮಾಡಿದ್ರೂ ತೋರಿಸಲ್ಲ. ಸೊ ಅಣ್ಣಂಗೆ ಹೆಂಗೆ ಇಷ್ಟ ಆಗುತ್ತೆ ನಾವು ಆ ಥರ ಇರಬೇಕು. ಸೊ ನಮ್ಮ ಇದರಲ್ಲಿ ಅವರೇ ದೊಡ್ಡವರು, ಅವ್ರ ಮಾತೇ ಕೇಳಬೇಕು.
ಗೈಸು, ಟಿಫನ್ ಎಲ್ಲ ಮಾಡಿಕೊಂಡು ನಾವು ಅಮ್ಮನ ಮನೆಗೆ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ, ಅಪ್ಪನೂ ಅಲ್ಲೇ ಇದ್ದಾನೆ. ಸೊ ನಾವು ನಮ್ಮ ರಿಲೇಟಿವ್ ಮನೇಲಿ ನಿನ್ನೆ ಏನು ಮಾಡಿದ್ರು ಅದು
ಅವರು ಶ್ರಾವಣ ದಾಸಪ್ಪನ ಕರೆಸ್ತಾರೆ.
ಶ್ರಾವಣ ದಾಸಪ್ಪ ಕರೆಸ್ತಾರಂತ ನಿನ್ನೆನೇ ಹೇಳಿದರು ಬರೋದಕ್ಕೆ. ನಿನ್ನೆ ನಾವು ಸ್ವಲ್ಪ ನಾನ್ ವೆಜ್ ಎಲ್ಲ ತಿಂದ್ಬಿಟ್ಟಿದ್ವಿ, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ನಾಳೆ ಮಿಸ್ ಮಾಡಲ್ಲ ಬರ್ತೀನಿ ಅಂತ ಹೇಳಿದ್ದೆ. ಕಾಲ್ ಮಾಡ್ತಾನೆ ಇದ್ದಾರೆ. ಸೊ ಅದಕ್ಕೆ ನಮ್ಮ ರಿಲೇಟಿವ್ ಮನೆಗೆ ಇಲ್ಲೇ ಹೋಗ್ತಾ ಇದ್ವಿ. ಇಲ್ಲೇ ನಮ್ಮ ಬನ್ನಿ ಮಂಟಪ ಅಲ್ಲಲ್ಲ ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಪಾಪ ಮೂರು ಸಲ ಫೋನ್ ಮಾಡಿದ್ರು ಗೈಸ್. ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಹೋಗ್ಬೇಕಲ್ವ ಅಂದ್ಬಿಟ್ಟು ನಾನು ಪ್ರಮೋದವ್ರು ಹೋಗ್ತಿದ್ವಿ. ಅಪ್ಪು ಅಮ್ಮನ ಮನೇಲಿ ಆಟ ಆಡ್ತಾ ಇರ್ತಾನೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ನೋಡ್ಕೋತಾರೆ. ಅವನಂದರೆ ಸಿಕ್ಕಾಪಟ್ಟೆ ಇಷ್ಟ ಅವ್ರಿಗೆ. ಆ್ಯಂಡ್ ಯಾವ ಬರೋಣ ರೀ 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 ನಿಧಾನ. ಗೊಂಬೆ ಮಲ್ಕೊಂಡಿದ್ದಾಳೆ. ಇವಾಗ ನಮ್ಮ ರಿಲೇಟಿವ್ ಮನೆಗೆ ಬಂದ್ವಿ. ಇದು ಬನ್ನಿ ಮಂಟಪದಲ್ಲಿರೋದು ಅವರು. ಸೊ ಅವ್ರನ್ನೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಏನು ವೀಡಿಯೋ ಮಾಡಬೇಡ ಅದು ಇದು ಏನೂ ಹೇಳಲ್ಲ ಅವರು. ಬಟ್ ನನಗೇನೆ ಇನ್ನೂ ಎಕ್ಸ್ಟ್ರಾ ಮೆಂಬರ್ಸ್ ಎಲ್ಲ ಇದ್ದರು, ಒಂದಷ್ಟು ಜನ ರಿಲೇ ನೆಂಟರೆಲ್ಲ ಬಂದಿದ್ರಲ್ಲ. ಸೊ ಮಾಡಿದ್ರೆ ಏನಾರು ಅನ್ಕೋತಾರೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಲಿಲ್ಲ. ಊಟ ಮಾಡಿಕೊಂಡು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೊರಟ್ವಿ ನಾವು. ಸೊ ಎಸ್ ಗೈಸ್, ಊಟ ಆಯಿತು. ಅವ್ರು ವೀಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹ್ಞೂ ಏನಕ್ಕೆ ವಿಡಿಯೋದಲ್ಲಿ ಯಾರು ಇಲ್ಲ ಅಂತ ಹೇಳ್ತೀಯ, ನಾವೆಲ್ಲ ಇಲ್ವಾ ಅಂದ್ಕೊಂಡೆಲ್ಲ ಮಾತಾಡಿಸ್ತಾಯಿದ್ರು. ಖುಷಿ ಆಯಿತು. ಅಪ್ಪು ಅಮ್ಮನ ಮನೇಲೇ ಇದ್ದಾನೆ, ಇನ್ನು ಆರಾಮಾಗಿದ್ದಾನೆ ಅನಿಸುತ್ತೆ, ಫೋನ್ ಏನು ಮಾಡಿಲ್ಲ. ನಾವಿವಾಗ ಮನೆಗೆ ಹೋಗಿ ಅಲ್ಲಿಂದ ಸ್ವಲ್ಪ ಅಡುಗೆ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಬಿಸಿ ಮಾಡಿಬಿಟ್ಟು ಅಮ್ಮನ ಮನೆಗೆ ಹೋಗ್ತೀವಿ. ಖುಷಿ ಆಯ್ತಾ ರೀ?
ಹ್ಮ್.
ಹ್ಞೂ. ಏ ಚಿನ್ಮಿನ್ಕಿ ಮಲ್ಕೊಳ್ಳೆ. ಹಾಯ್ ಗೊಂಬೆ.
ಇವ್ರು ನಮ್ಮ ಜೊತೆ ಇರಲೇ ಇಲ್ಲ ಅವ್ರ ಮನೇಲಿ.
ಹೌದು. ಹ್ಞೂ, ಒಬ್ರ ಕೈಯಿಂದ ಒಬ್ರ ಕೈ, ಒಬ್ರ ಕೈಯಿಂದ ಒಬ್ರ ಕೈ. ನೆಕ್ಸ್ಟ್ ವೀಕು ಮಾಧವಿ ಆಂಟಿ ಮನೇಲಿ ಮಾಡ್ತಾರಂತೆ,
ಹ್ಮ್.
ಫೋನ್ ಮಾಡ್ತೀನಿ ಅಂತ. ಗೊಂಬೆಗೆ ನಿದ್ದೆ ಬಂದ್ಬಿಟ್ಟಿದೆ, ಮಲಗಿಸ್ಕೋಬೇಕು.
ಮಲಗ್ಸ್ಕೊ.
ಇನ್ನೇನು ನಮ್ಮ ಮನೆ ಹತ್ರ ಹತ್ರ ಇದ್ದಂಗೆ ಜೋರು ಮಳೆ ಶುರುವಾಯಿತು. ನಾವಿನ್ನೂ ಮನೆಗೆ ಹೋಗಿ ಅಪ್ಪು ಕರ್ಕೊಂಬರೋಕ್ಕೆ ಪವಿತ್ರಮ್ಮನ ಮನೆಗೂ ಹೋಗಬೇಕಿತ್ತು. ಸೊ ಹೋಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಪವಿತ್ರಮ್ಮನ ಮನೆಗೆ ಹೊರಡ್ತೀವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.